ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಗುರು ಬಸವಣ್ಣನವರ ಹಾಗೂ ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರವನ್ನು ಬಿಟ್ಟು ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವು ಕೇಳಿದ್ದೇವೆ. ಹಾಗಾಗಿ ಶರಣ ಬಂಧುಗಳೇ, ಗುರು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅನ್ನುವಂತಹ ಒಂದು ಬಿರುದನ್ನು ಪಡೆದಿರ್ತಕ್ಕಂಥವರು. ಅಷ್ಟೇ ಅಲ್ಲದೆ ಕುವೆಂಪು ಅವರು ರಾಷ್ಟ್ರಕವಿ ಅನ್ನುವಂತಹ ಬಿರುದನ್ನು ಪಡೆದಿರ್ತಕ್ಕಂಥವ್ರು. ಇವರ ಹೆಸರುಗಳನ್ನೇ ಬಿಟ್ಟು ಮಾಡಿದರೆ ನಿಜವಾಗಲೂ ಕೂಡ ನಮಗೆ ಏನಂತಾರೋ ಗೊತ್ತಿಲ್ಲ. ಅದಕ್ಕಾಗಿ ಇವತ್ತು ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರ ಭಾವಚಿತ್ರವನ್ನು ಸಾರ್ವಜನಿಕವಾಗಿ ಮಾಡ್ತಕ್ಕಂತಹ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಬಸವಣ್ಣನವರ ಭಾವಚಿತ್ರ ಇರಬೇಕು ಅಂತಕ್ಕಂಥದ್ದು ನಮ್ಮ ವಿನಂತಿ. ಯಾಕೆ ಅಂದರೆ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರು ಅನ್ನೋದಕ್ಕೆ ನಾವು ಬೆಲೆ ಕೊಟ್ಟಂತೆ ಆಗ್ತದ ಭಾವಚಿತ್ರಗಳನ್ನು ಹಾಕಿದ್ರೆ. ಇಲ್ಲದ ಇತ್ತಂದ್ರೆ ನಾವು ಬಸವಣ್ಣನವರ ಹೆಸರಿನಲ್ಲಿ ಅವರ ಆಸ್ತಿಯನ್ನು ತಿಂದಂತೆ ಆಗುತ್ತದೆ ಹೊರತು ಅವರನ್ನು ಈ ಜಗತ್ತಿಗೆ ಉಳಿಸ್ದಂಗೆ ಆಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಯಾವುದೇ ಸಾರ್ವಜನಿಕ ಕಾರ್ಯಕ್ರಮ ಇರಲಿ, ಜಾತಿ ಮತ ಪಂಥದ ಭೇದವಿಲ್ಲದೇ ಸಾರ್ವಜನಿಕವಾಗಿರುವಂತಹ ಕಾರ್ಯಕ್ರಮದ ಬ್ಯಾನರ್ನಲ್ಲಿ, ವಾಲ್ ಪೋಸ್ಟರ್ನಲ್ಲಿ ಗುರು ಬಸವಣ್ಣನವರ ಭಾವಚಿತ್ರ ಇರಲೇಬೇಕು. ಇನ್ನು ಕನ್ನಡ ಸಾಹಿತ್ಯ ಸಮ್ಮೇಳನ ಅಂದಾಗ ಅದರಲ್ಲಿ ರಾಷ್ಟ್ರಕವಿ ಕುವೆಂಪು ಅವರು, ಬಸವಣ್ಣನವರು ಬರಲೇಬೇಕು. ಹಾಗಾಗಿ ದಯವಿಟ್ಟು ಗುರು ಬಸವಣ್ಣನವರ ಭಾವಚಿತ್ರವನ್ನು, ರಾಷ್ಟ್ರಕವಿ ಕುವೆಂಪು ಅವರ ಭಾವಚಿತ್ರವನ್ನು ದ ದಯವಿಟ್ಟು ಬ್ಯಾನರ್ನಲ್ಲಿ ತಾವು ಹಾಕಬೇಕು, ಭಾವಚಿತ್ರವನ್ನು ಅಳವಡಿಸಬೇಕು ಅಂಥೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇನೆ. ಶರಣು ಶರಣಾರ್ಥಿ.